सोनिया गांधी के जय बोलो, मल्लिकार्जुन खड़गे जी के जय बोलो, राहुल गांधी के जय बोलो, डी के शिवकुमार।
ತೊಲಗಲಿ ತೊಲಗಲಿ ತೊಲಗಲಿ, ರಾಜ್ಯಪಾಲರು ತೊಲಗಲಿ, ತೊಲಗಲಿ ತೊಲಗಲಿ, ರಾಜ್ಯಪಾಲರು ತೊಲಗಲಿ. ಬಿಜೆಪಿ ಏಜೆಂಟ್ ಅಂತ ವರ್ತನೆ ಮಾಡುತ್ತಿರುವ ರಾಜ್ಯಪಾಲರಿಗೆ ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ಏಜೆಂಟ್ ಅಂತ ವರ್ತನೆ ಮಾಡುತ್ತಿರುವ ರಾಜ್ಯಪಾಲರಿಗೆ ಧಿಕ್ಕಾರ, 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 ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಸಿದ್ದರಾಮಣ್ಣಕ್ಕೆ ಜೈ ಬಲ, ಡಿ ಕೆ ಶಿವಕುಮಾರ್ಗೆ ಜೈ ಬಲ, ರಾಹುಲ್ ಗಾಂಧಿಗೆ ಜೈ ಬಲ, ಮಲ್ಲಿಕಾರ್ಜುನ ಖರ್ಗೆಕ್ಕೆ ಜೈ ಬಲ, ಸೋನಿಯಾ ಗಾಂಧಿಗೆ ಜೈ ಬಲ, ಎಸ್ ಎನ್ ನಾರಾಯಣ ಸ್ವಾಮಣ್ಣಕ್ಕೆ. ಧಿಕ್ಕಾರ, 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 ಧಿಕ್ಕಾರ. ರಾಜ್ಯದಲ್ಲಿ ದುರಾಡಳಿತ ನಡೆಸಿದ ರಾಜ್ಯಪಾಲರಿಗೆ, ರಾಜ್ಯವನ್ನು ದುರಾಡಳಿತ ಮಾಡುತ್ತಿದ್ದ ರಾಜ್ಯಪಾಲರಿಗೆ ಧಿಕ್ಕಾರ, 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 ಧಿಕ್ಕಾರ.
ರಾಜ್ಯದಲ್ಲಿ ಕಾನೂನನ್ನು ಕೈಗೆ ತಗೊಂಡಿರ್ತಕ್ಕಂಥ ರಾಜ್ಯಪಾಲರಿಗೆ, ರಾಜ್ಯದಲ್ಲಿ ಕಾನೂನನ್ನು ಅಲುಗಾಡಿಸಿದ ಕುಮಾರಸ್ವಾಮಿಗೆ, ಯಡಿಯೂರಪ್ಪ ಅವರಿಗೆ, ವಿಜಯೇಂದ್ರ ಅವರಿಗೆ, ಆರ್ ಅಶೋಕ್ ಅವರಿಗೆ, ಕೇಂದ್ರದಲ್ಲಿ.
ಈ ನರೇಂದ್ರ ಮೋದಿಯವರ ಬಾಗಿಲಿಗೆ ಹೋಗೋದಿಲ್ಲ, ಬಿಜೆಪಿ ಹೋಗೋದಿಲ್ಲ. ಒಂದು ವೇಳೆ ಆ ಪಕ್ಷಕ್ಕೆ ನನ್ನ ಹೆಣ ಕೂಡ ಹೋಗೋದಿಲ್ಲ ಅಂತ ಹೇಳಿದ್ರು ಮಹಾನ್ ದೇವೇಗೌಡರು. ಇವರ ಅಣ್ಣ ಕುಮಾರಣ್ಣ ಹೇಳ್ತಾ ಇದ್ರು, ಏನ್ ಹೇಳಿ, ಬಿಜೆಪಿಯವರು ಮೋದಿ ನೋಡಿ ಹಿಂಗ್ ಓಟ್ ಹಾಕ್ತೀರಿ ನೀವು. ಏ ಕುಮಾರಣ್ಣ, ಇವತ್ತು ನಿನಗೆ ಅಧಿಕಾರ ಬೇಕು ಅಂತೇಳಿ ನಿಮ್ಮ ಅಪ್ಪ ನೀನು ಹೋಗಿ ಮೋದಿ ಕಾಲಕ್ಕೆ ಬಿದ್ದು ಇಡೀ ದೇಶದಲ್ಲಿ ಛಾತ್ಯಾತಿನ ಪದಕ್ಕೆ ಅನ್ವರ್ಥ ಮಾಡೋ ರೀತಿಯಲ್ಲಿ ಮಾಡಿ ಇವತ್ತು ನೀವು ಬಿಜೆಪಿಗೆ ಒಟ್ಟಿಗೆ ಹೋಗಿ ಈ ರಾಜ್ಯದಲ್ಲಿ ಕಂಡನೆಯ ಗಂಡು, ಈ ದೇಶ ಕಂಡಂತಹ ಅದ್ಭುತ ರಾಜಕಾರಣಿ, ಬಡವರ ಸರ್ದಾರ, ದಲಿತರ ಸರ್ದಾರ, ಹಿಂದುಳಿದವರ ನಾಯಕ ನಮ್ಮ ಸಿದ್ದರಾಮಯ್ಯ ನಿಲ್ಲಿಸಬೇಕು ಅಂತ ಹೋಗಿದ್ದೀಯಲ್ಲ ಅಣ್ಣ ಗುಳ್ಳೇರಿ, ಇದು ನಿನಗೆ ಜನ್ಮಕ್ಕೂ ಸಾಧ್ಯ ಇಲ್ಲ. ರೀ ಕುಮಾರಸ್ವಾಮಿ ಅವರೇ, ಬಿಜೆಪಿಯ ಅಶೋಕ್ ಅವರೇ, ವಿಜಯೇಂದ್ರ ಅವರೇ, ರೀ ವಿಜಯೇಂದ್ರ ಅವರೇ, ನೀವು ಮಾಡಿದ ಭ್ರಷ್ಟಾಚಾರದಿಂದ ಪಾಪ ನಿಮ್ಮಪ್ಪ ರಾಜೀನಾಮೆ ಕೊಡಂಗ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.